ಸಾರಿ, JDS ಪಕ್ಷವನ್ನು ಬಿಟ್ಟು congress ಸೇರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ನನ್ನ ಜೊತೆ ಮಾತಾಡಿದ್ದಾರೆ. ನಾನು ಅಧ್ಯಕ್ಷನಾಗಿದ್ದಾಗ, JDSನಲ್ಲಿದ್ದಾಗ ನಾನು ಸ್ಟೇಟ್ ಪ್ರೆಸಿಡೆಂಟು, ಇವರು ಇಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಗೊತ್ತಾಯ್ತಾ? ನಮಗೂ ಅವ್ರಿಗೂ ಬಹಳ ಆತ್ಮೀಯವಾದಂಥ ಸಂಬಂಧ ಇದೆ. ಅವರು taken a decision to join Congress. ಮತ್ತು ಈ ಎಲೆಕ್ಷನ್ನಲ್ಲೂ ಕೂಡ ಕೆಲಸ ಮಾಡ್ತಾರೆ. ಇನ್ನು ಅಧಿಕೃತವಾಗಿ ಅವರೊಂದು ದಿನ ನಿಗದಿ ಮಾಡಿ ಸೇರ್ತಾರೆ.
belagavi ಜಾತಿ ಲೆಕ್ಕಾಚಾರ ಇದೆ ಸರ್.
ಸಾರಿ, JDS ಪಕ್ಷವನ್ನು ಬಿಟ್ಟು congress ಸೇರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ನನ್ನ ಜೊತೆ ಮಾತಾಡಿದ್ದಾರೆ. ನಾನು ಅಧ್ಯಕ್ಷನಾಗಿದ್ದಾಗ, JDSನಲ್ಲಿದ್ದಾಗ ನಾನು ಸ್ಟೇಟ್ ಪ್ರೆಸಿಡೆಂಟು, ಇವರು ಇಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಗೊತ್ತಾಯ್ತಾ? ನಮಗೂ ಅವ್ರಿಗೂ ಬಹಳ ಆತ್ಮೀಯವಾದಂಥ ಸಂಬಂಧ ಇದೆ. ಅವರು taken a decision to join Congress. ಮತ್ತು ಈ ಎಲೆಕ್ಷನ್ನಲ್ಲೂ ಕೂಡ ಕೆಲಸ ಮಾಡ್ತಾರೆ. ಇನ್ನು ಅಧಿಕೃತವಾಗಿ ಅವರೊಂದು ದಿನ ನಿಗದಿ ಮಾಡಿ ಸೇರ್ತಾರೆ.
belagavi ಜಾತಿ ಲೆಕ್ಕಾಚಾರ ಇದೆ ಸರ್.
ಸಾರಿ, JDS ಪಕ್ಷವನ್ನು ಬಿಟ್ಟು congress ಸೇರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ನನ್ನ ಜೊತೆ ಮಾತಾಡಿದ್ದಾರೆ. ನಾನು ಅಧ್ಯಕ್ಷನಾಗಿದ್ದಾಗ, JDSನಲ್ಲಿದ್ದಾಗ ನಾನು ಸ್ಟೇಟ್ ಪ್ರೆಸಿಡೆಂಟು, ಇವರು ಇಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಗೊತ್ತಾಯ್ತಾ? ನಮಗೂ ಅವ್ರಿಗೂ ಬಹಳ ಆತ್ಮೀಯವಾದಂಥ ಸಂಬಂಧ ಇದೆ. ಅವರು taken a decision to join Congress. ಮತ್ತು ಈ ಎಲೆಕ್ಷನ್ನಲ್ಲೂ ಕೂಡ ಕೆಲಸ ಮಾಡ್ತಾರೆ. ಇನ್ನು ಅಧಿಕೃತವಾಗಿ ಅವರೊಂದು ದಿನ ನಿಗದಿ ಮಾಡಿ ಸೇರ್ತಾರೆ.
belagavi ಜಾತಿ ಲೆಕ್ಕಾಚಾರ ಇದೆ ಸರ್.